ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಮ್ಮ ಜಂಟಿ ಕಾರ್ಯದರ್ಶಿ ಡಾಕ್ಟರ್ HK Chetan sir ಅವರ ವತಿಯಿಂದ ನಾನು ಇಲ್ಲಿ ಕೂತಿರುವಂಥ ಎಲ್ಲ ಪತ್ರಕರ್ತರಿಗೆ ಫಸ್ಟು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾರಣ, ಮೊದಲನೇದಾಗಿ ನಮ್ಮ ಜಂಟಿ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ HK Chetan ರವರು, ನಂತರ ನಮ್ಮ ಕಾಲೇಜಿನ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯಾದ ಮಿಸ್ ರೇಖಾ ಅವರು, ನಂತರ ನಮ್ಮ ಸಿವಿಲ್ ವಿಭಾಗದ HOD ಮುಖ್ಯಸ್ಥರಾಗಿರುವಂಥ ಡಾಕ್ಟರ್ BC Nagendra Prasad ಅವರು ಹಾಗೂ ನಮ್ಮ ಸಿವಿಲ್ ಡಿಪಾರ್ಟ್ಮೆಂಟ್ ವತಿಯಿಂದ ಸಹ ಪ್ರಾಧ್ಯಾಪಕರಾಗಿರುವಂತಹ ಮಿಸ್ಟರ್ ಅಕ್ಷಯ್ ಅವರು. ಕಾರಣ ನಾವಿಲ್ಲಿ ನೆರೆದಿರುವಂಥದ್ದು, ನಮ್ಮ ಕಾಲೇಜಿನಲ್ಲಿ ಸಿವಿಲ್ ವಿಭಾಗದ ವತಿಯಿಂದ ಮಿಸ್ ರೇಖಾ ಅವರು ಇಡೀ ಕರ್ನಾಟಕಕ್ಕೆ ಮತ್ತು ನಮ್ಮ ಮೈಸೂರಿಗೆ ಹೆಮ್ಮೆ ತಂದುಕೊಡುವಂಥ ಒಂದು ಶ್ರೇಣಿಯನ್ನು ಪಡೆದಿದ್ದಾರೆ. ಅದು ವಿಶ್ವೇಶ್ವರ ಟೆಕ್ನಾಲಜಿ ಯೂನಿವರ್ಸಿಟಿಯಲ್ಲಿ ಎರಡನೇ RANK ಪಡೆದು ನಮ್ಮ ಕಾಲೇಜಿಗೆ, ನಮ್ಮ ಜಿಲ್ಲೆ ಮೈಸೂರಿಗೆ ಹಾಗೂ ನಮ್ಮ ರಾಜ್ಯ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳೋದ್ರಲ್ಲಿ ತಪ್ಪಾಗೋದಿಲ್ಲ. ಈ ಎರಡನೇ RANK ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಇಡೀ ಕರ್ನಾಟಕದಲ್ಲಿ 5ರಿಂದ 6 ಲಕ್ಷ ಮಕ್ಕಳುಗಳು ಎಕ್ಸಾಮ್ ಬರ್ದಿದ್ದಾರೆ ನಮ್ಮ ವಿಶ್ವೇಶ್ವರ ಟೆಕ್ನಾಲಜಿ ಯೂನಿವರ್ಸಿಟಿಯಲ್ಲಿ. ಆ ಯೂನಿವರ್ಸಿಟಿ ಅಂಡರು ಎರಡನೇ RANK ಪಡೆಯೋದಂದ್ರೆ ನಮ್ಮ ಕಾಲೇಜಿಗೆ, ನಮ್ಮ ಇಡೀ ರಾಜ್ಯಕ್ಕೆ ತುಂಬ ಹೆಮ್ಮೆಯ ವಿಷಯ. ಅದನ್ನ ಹೇಗೆ ಪಡೆದ್ರು, ಹೇಗೆ ಈ ಸಾಧನೆನ ಕಾರ್ಯರೂಪಕ್ಕೆ ತಂದರು, ಯಾವ ರೀತಿ ಇದೆಲ್ಲ ಕೈಗೂಡ್ತು, ಇದನ್ನೆಲ್ಲ ಇದ್ರ ಬಗ್ಗೆ ಮಾಹಿತಿ ನಮ್ಮ ಡಿಪಾರ್ಟ್ಮೆಂಟಿನ ಸಿವಿಲ್ ಡಿಪಾರ್ಟ್ಮೆಂಟಿನ ಮುಖ್ಯಸ್ಥರಾದ ಡಾಕ್ಟರ್ BC Nagendra Prasad ಅವರು ವಿವರವಾಗಿ ತಿಳಿಸ್ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ BC Nagendra Prasad ಅಂತೇಳಿ, HOD civil engineering department. ನಮ್ಮ ವಿದ್ಯಾರ್ಥಿನಿ ಕುಮಾರಿ ರೇಖಾ ಅವರು ಸೆಕೆಂಡ್ RANK ಪಡೆದಿರ್ತಾರೆ. ನಮ್ಮ ಕರ್ನಾಟಕ ರಾಜ್ಯದ ಒಂದು ವಿಶ್ವೇಶ್ವರ ಟೆಕ್ನಾಲಜಿ ಯೂನಿವರ್ಸಿಟಿ, ಇಲ್ಲಿ MIT Thandavapura civil engineering ಡಿಪಾರ್ಟ್ಮೆಂಟ್ಲಿ ನಮ್ಮ ಇವರು ಸೆಕೆಂಡ್ RANKನ ಪಡ್ಕೊಂಡಿರ್ತಾರೆ. ನಮ್ಮ ಏನಂತಂದ್ರೆ ನಮ್ಮ ಒಂದು ಇಂಜಿನಿಯರಿಂಗ್ ಕಾಲೇಜ್ ಚೈಲ್ಡ್ ಅಂತ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಒಂದು ಗ್ರಾಮೀಣ ಪ್ರತಿಭೆಗಳಿಗೆ ಒಂದು ಅವಕಾಶಗಳನ್ನು ಕೊಟ್ಟು ಒಂದು ಕ್ವಾಲಿಟಿ ಆಫ್ ಎಜುಕೇಶನ್ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸ್ಟಾರ್ಟ್ ಮಾಡಿದಂಥ ಒಂದು ಸಂಸ್ಥೆ. ಇಲ್ಲಿ ಈಗ ಇದು ಇವರ 5ನೇ ಬ್ಯಾಚು. ಪ್ರತಿ ವರ್ಷನೂ ತುಂಬಾನೇ ಶ್ರಮಪಟ್ಟು ನಮ್ಮ ಮಕ್ಕಳುಗಳಿಗೆ ಒಂದು ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಕೊಡಬೇಕು ಅಂತ ಹೇಳಿ ಕಳೆದ 2 ವರ್ಷದಲ್ಲಿ 0.01, 0.02ನಲ್ಲೇ RANK miss ಆಗಿತ್ತು. ಬಟ್ ಈ ಸಲ ಇವರ ಒಂದು ಡೆಡಿಕೇಶನ್, ಒಂದು ಹಾರ್ಡ್ ವರ್ಕ್ ಎಫರ್ಟ್ ಇಂದ ರೇಖಾ ಅವರ ಒಂದು ಇದು ಅವರ ಒಂದು ಇದೆಲ್ಲ ಈ ಸಾಧನೆಗೆ ಒಂದು ಮೆಟ್ಲಾಗಿದೆ. ಸೊ ನಮ್ಮ ಒಂದು ಏನ್ ಧ್ಯೇಯ ಇತ್ತು, ಅದನ್ನ ನಾವು ಈ ಒಂದು ಸಾಧನೆಯಲ್ಲಿ ಒಂದು ತಗೊಂಡಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಒಂದು ನಮ್ಮ ಒಂದು ಏನಂದ್ರೆ ಕ್ವಾಲಿಟಿ ಆಫ್ ಎಜುಕೇಶನ್, ಸೊ ಅದು ಮುಖಾಂತರ ಇದಾಗಿದೆ. VTU ನಲ್ಲಿ ವಿಶ್ವ ಟೆಕ್ನಾಲಜಿ ಯೂನಿವರ್ಸಿಟಿ ಬೆಳಗಾವಿನಲ್ಲಿ ಹೆಚ್ಚು ಕಮ್ಮಿ 200 ಕಾಲೇಜ್ ಇದೆ, 200 208 ಕಾಲೇಜು. ಆ 208 ಕಾಲೇಜ್ಗೆ ನಮ್ಮ ಕಾಲೇಜಿನಲ್ಲಿ ಸಿವಿಲ್ ಡಿಪಾರ್ಟ್ಮೆಂಟ್ ನಲ್ಲಿ ಈ ಕುಮಾರಿ ರೇಖಾ ಅವರು ಎರಡನೇ RANK ತಗೊಂಡು ರಾಜ್ಯ ಮಟ್ಟಕ್ಕೆ ಮತ್ತೆ ನಮ್ಮ ಒಂದು ಕಾಲೇಜ್ಗೆ ತುಂಬಾ ಒಂದು.
ತಕ್ಕಂಗೆ ನಾವು ಕಲ್ತಿದ್ವಿ. ಹಾಗೆ ನಮಗೆ ಮಾಡೆಲ್ ಎಕ್ಸಾಮ್ಸ್ ಅಂತ ಕೊಡ್ತಾಯಿದ್ರು ತಿಂಗಳು ತಿಂಗ್ಳು. ಸೊ ಅದರಿಂದ ನಮಗೆ ಒಂದು ಹೆಲ್ಪ್ ಆಯಿತು. ನೆಕ್ಸ್ಟ್ ಕ್ರಿಯೇಟಿವ್ ಆಗಿ ನಾಲೆಜ್ ಕಾರಿಡಾರ್ ಅಂತ ಮಾಡಿದ್ದಾರೆ. ಅದರಿಂದ ಲೈಕ್ ನಮಗೆ ಯಾವ ರೀತಿ ಮುಂದೆ ಭವಿಷ್ಯ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಅದೊಂದು ಹೆಲ್ಪ್ ಆಗ್ತಿತ್ತು. ನೆಕ್ಸ್ಟ್ ಅಲ್ಲಿರುವಂಥ ಲೆಕ್ಚರರ್ಸ್, ಪ್ರೊಫೆಸರ್ಸ್ ಹೇಗೆ ಅಂತ ಹೇಳಿದ್ರೆ, ತುಂಬ ಕ್ವಾಲಿಟಿ ಆಗಿರೋಂಥ ಎಜುಕೇಷನ್ಸ್ನ ಕೊಡುವಂಥವ್ರು. ಪ್ರತಿಯೊಬ್ರುನು ಇವಾಗ ಒಂದು ಸ್ಟೂಡೆಂಟಿಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಅವ್ರು ಎಲ್ಲ ರೀತಿಯಾದಂಥ ಮೀನ್ಸಿಂದ ಹೇಳ್ಕೊಡ್ತಾಯಿದ್ರು. ಅದರಿಂದ ನಮ್ಗೆ ತುಂಬಾ ಹೆಲ್ಪ್ ಆಯಿತು. Next, thank you.
Doctor Chetan HK ಅಂತ, ಜಂಟಿ ಕಾರ್ಯದರ್ಶಿ, ಮಹಾರಾಜ ಎಜುಕೇಶನ್ ಟ್ರಸ್ಟ್, ಮೈಸೂರು. ನಾವು ನಮ್ಮ ಸಂಸ್ಥೆ, ಮೊದಲನೇ ಸಂಸ್ಥೆ 2007ರಲ್ಲಿ ಸ್ಟಾರ್ಟ್ ಮಾಡಿದ್ದು, ಮಹಾರಾಜ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮೈಸೂರು ಅಂತ. ಹಾಗೂ ತಾಂಡವಪುರದಲ್ಲಿ ಎರಡನೇ ಸಂಸ್ಥೆ ಮಹಾರಾಜ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ತಾಂಡವಪುರ ಅಂತ 2016ರಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಸೊ ಬಹುಶಃ ಮೈಸೂರಲ್ಲಿ ನೀವು ಕೇಳಿರ್ಬೋದು, ಸುಮಾರು ಇಂಜಿನಿಯರಿಂಗ್ ಕಾಲೇಜಸ್ ಇದೆ, 14 ಇಂಜಿನಿಯರಿಂಗ್ ಕಾಲೇಜಸ್ ಇದೆ. ನಮ್ಮದು ತುಂಬ ಚಿಕ್ಕದು, ತುಂಬ 2016ರಲ್ಲಿ ಸ್ಟಾರ್ಟ್ ಆಗಿದ್ದು ನಮ್ದೊಂದೇ ಕಾಲೇಜು ಅಂತ. ಬರೀ 7 ವರ್ಷ ಇರುವಂಥ ಕಾಲೇಜಲ್ಲಿ ಒಂದು RANK ಬರುತ್ತೆ ಅಂದರೆ ಅದು ಸಾಮಾನ್ಯ ಅಲ್ಲ. ಅದಕ್ಕೆ ಇರೋಂಥ ಎಫರ್ಟು, ಅದಕ್ಕೆ ಇರೋಂಥ ಮೇಷ್ಟ್ರುಗಳದ್ದು ಹಾರ್ಡ್ ವರ್ಕು ತುಂಬಾ ಇದೆ. ನಾವು ಈ ಒಂದು ಸಂಸ್ಥೆ ಕಟ್ಟಿದ್ದು ಎಲ್ಲ ಮೇಷ್ಟ್ರುಗಳು ಸೇರಿ ಒಂದು ಗ್ರಾಮೀಣ ವಿಭಾಗದ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಎಜುಕೇಶನ್ ಕೊಡೋ ದೃಷ್ಟಿಯಿಂದ ಈ ಒಂದು ಸಂಸ್ಥೆನ ಸ್ಟಾರ್ಟ್ ಮಾಡಿದ್ವಿ. ಬಟ್ ಅದನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಲೂ ನಮ್ಮಲ್ಲಿ ಸುಮಾರು ನಮ್ಮ ಎಲ್ಲ ಸಂಸ್ಥೆ ಸೇರಿದ್ರೆ 9,000 ಜನ ವಿದ್ಯಾರ್ಥಿಗಳಿದ್ದಾರೆ. ಒಟ್ಟು ನಮ್ದು 16 ಸಂಸ್ಥೆಗಳಿದೆ ಮೈಸೂರಲ್ಲಿ. ಅಷ್ಟು ಸಂಸ್ಥೆಗಳು ಸೇರಿಸಿ 9,000 ಜನ ವಿದ್ಯಾರ್ಥಿಗಳಿದ್ದಾರೆ. 70% ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದಿಂದ ಬರ್ತಿದ್ದಾರೆ. ನಮಗೆ ನಾವೆಲ್ಲರೂ ಗ್ರಾಮೀಣ ಭಾಗದಿಂದ ಬಂದಿರೋದ್ರಿಂದ ನಮಗೆ ಅತಿ ಹೆಚ್ಚು ಕಾಳಜಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಮೇಲೆ. ಏನಕ್ಕೆ ನಮ್ಮ ಥರ ಅವರು ಬೆಳಿಬೇಕು. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದ್ದೀವಿ, ತುಂಬಾ ಸ್ಟ್ರಿಕ್ಟ್ ಆಗಿ ನಡೆಸ್ತಾ ಇದ್ದೀವಿ. ಆ ಸ್ಟ್ರಿಕ್ಟ್ ಆಗಿ ನಡೆಸ್ತಾ ಇರೋದ್ರಿಂದ, ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಕೊಡುತ್ತಾ ಇರೋದ್ರಿಂದ ಇವರೆಲ್ಲ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿದ್ದಾರೆ ಅಂದ್ರೆ, ಗ್ರಾಮೀಣ ಭಾಗದಿಂದ ಬಂದಿರೋಂಥ ಮಕ್ಕಳು ನಾವ್ ಏನ್ ಹೇಳಿದ್ರು ಕೇಳ್ತಾರೆ. ಸರ್, ನೀವ್ ಏನ್ ಹೇಳ್ತೀರೋ ಅದನ್ನ ನಾವು ಫಾಲೋ ಮಾಡ್ತೀವಿ. ನಾವು ಒಂದೇ ಹೇಳೋದು ಅವ್ರಿಗೆ, ನಾವ್ ಏನ್ ಹೇಳ್ತೀವಿ ಅದನ್ನ ನೀವು ಫಾಲೋ ಮಾಡಿ, at the end of the day ನಿಮ್ಗೆ ರಿಸಲ್ಟ್ ಸಿಗುತ್ತೆ, ನೀವು RANK ತಗೋತೀರಾ ಅಂತ. ಅದೇ ರೀತಿ ಆ ಡಿಪಾರ್ಟ್ಮೆಂಟ್ HOD ಆದಂತ ಪ್ರೊಫೆಸರ್ ನಾಗೇಂದ್ರ ಪ್ರಸಾದ್ ಅವರು ಅದೇ ರೀತಿ ಆ ಒಂದು ಟ್ರೈನ್ ಮಾಡಿದ್ದಾರೆ ಸ್ಟೂಡೆಂಟ್ಸ್ಗೆ. ಸೊ ಈ ಮುಖಾಂತರ ವಿದ್ಯಾರ್ಥಿಗೆ ಮತ್ತೆ ಆ ಡಿಪಾರ್ಟ್ಮೆಂಟ್ಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ನಾವು ಮೇನ್ ಉದ್ದೇಶ ಇಲ್ಲಿ ಬಂದಿರೋದು ಏನು ಅಂದ್ರೆ, ಗ್ರಾಮೀಣ ಪ್ರತಿಭೆ ಅವರು ಈ ಮಟ್ಟಕ್ಕೆ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಯಾವ ರೀತಿ ಅವರು ತಯಾರಿ ಮಾಡಿದ್ದಾರೆ ಅಂತ ಒಂದೇ ಒಂದು ಕಾರಣಕ್ಕೆ ನಾವು ಈ ಒಂದು ಪ್ರೆಸ್ ಮೀಟ್ ಮಾಡಿದೀವಿ. ಒಂದ್ಸತಿ ಎಲ್ಲ ಪತ್ರಿಕಾ ಮಾಧ್ಯಮದವ್ರನ್ನು ನಮ್ಮ ಸಂಸ್ಥೆಗೆ ಒಂದ್ಸತಿ ಇನ್ವೈಟ್ ಮಾಡ್ತೀನಿ. ನಮ್ಮಲ್ಲಿರುವಂತ ಯಾವ ಒಂದು ವಿಶಿಷ್ಟವಾದಂತ ನಾವು ಪ್ರಯತ್ನ ಮಾಡಿದೀವಿ, ಪ್ರತಿಯೊಂದು ಎಜುಕೇಶನ್ ಎಲ್ಲರಿಗೂ ಸಿಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ವಿಶಿಷ್ಟವಾದ ಕೆಲವೊಂದು ಅಂಶಗಳನ್ನು ಇಟ್ಕೊಂಡು ನಡೆಸ್ತಾ ಇದೀವಿ ಕಾಲೇಜು. ಒಂದ್ಸತಿ ಇನ್ವೈಟ್ ಮಾಡ್ತೀನಿ, ದಯವಿಟ್ಟು ಎಲ್ಲರೂ ಬರಬೇಕು. Thank you. ಅಲ್ಲಿ ವಿಶಿಷ್ಟವಾದಂತ ಕೋಚಿಂಗ್ ನ ನಾವು ಕೊಡ್ತೀವಿ. ನಾವು VTUದು ಕರಿಕ್ಯುಲಮ್ ಇರುತ್ತೆ, VTUದು ಕರಿಕ್ಯುಲಮ್ ಮಾಡ್ಲೇಬೇಕು, ಸ್ಟೂಡೆಂಟ್ಸ್ ಪಾಸ್ ಆಗ್ಲೇಬೇಕು. ಅದರ ಜೊತೆಗೆ ನಾವು ಸ್ಕಿಲ್ ಅಂತ ಹೇಳಿ 40% ಸ್ಕಿಲ್ಗೆ ನಾವು ಉತ್ತೇಜನ ಕೊಡ್ತೀವಿ. ಅದರಿಂದನೇ ಇದೆಲ್ಲ ಸಾಧ್ಯ ಸರ್. ಬರೀ ನಾವು ಓದ್ತೀವಿ ಅಂದ್ರೆ ಇವತ್ತಿನ ದಿನ ಕೆಲಸ ಸಿಗೋದೇ ಇಲ್ಲ. ಅದಕ್ಕೋಸ್ಕರ ಅಪಾರ್ಟ್ ಫ್ರಮ್ ಅಕಾಡೆಮಿಕ್ಸ್ ನಾವು ಸ್ಕಿಲ್ ನ ಪ್ರಾವಿಷನ್ ಮಾಡ್ಕೊಟ್ಟಿದ್ದೀವಿ ಅನ್ಕೋತೀನಿ ಸರ್. ಏನಕ್ಕೆ ಅಂದ್ರೆ ಮೊದ್ಲೆಲ್ಲನೂ ಸಿಲೆಬಸ್ ಆ ತರ ಇತ್ತು. ಮೊದಲೆಲ್ಲ ಸಿಲೆಬಸ್ ಎಲ್ಲಾನು ರಿವಿಷನ್ ಆಗ್ತಾ ಇರ್ಲಿಲ್ಲ. ಬಟ್ NEP ಬಂದ ಮೇಲೆ ಪ್ರತಿ ವರ್ಷನೂ ಇಂಡಸ್ಟ್ರಿಗೆ ತಕ್ಕಂತೆ ಸಿಲೆಬಸ್ ರಿವೈಸ್ ಆಗ್ತಾ ಇದೆ. ಅದ್ರ ತಕ್ಕಂಗೆನೆ ಎಲ್ಲ ಕಾಲೇಜಸ್ ಬರೀ ಸಿಲೆಬಸ್ ಒಂದೇ ಕಲ್ತ್ರೆ ಪ್ರಯೋಜನ ಆಗಲ್ಲ ಅಂತ ಹೇಳಿ ಪ್ರತಿ ಒಂದು ಕಾಲೇಜನ್ನು ಇನಿಷಿಯೇಟ್ ತಗೊಂಡಿದೆ. ಇಂಟರ್ನ್ಶಿಪ್ ಕೊಡ್ತಾ ಇದೀವಿ, ಪ್ರಾಜೆಕ್ಟ್ ವರ್ಕ್ ಮಾಡಿಸ್ತಾ ಇದೀವಿ, ಪ್ರಾಜೆಕ್ಟ್ ವರ್ಕ್ ಜೊತೆಗೆ ಅಪ್ಸ್ಕಿಲ್ಲಿಂಗ್ ಅಂತ ಮಾಡ್ತಾ ಇದೀವಿ. ಈ ಅಪ್ಸ್ಕಿಲ್ಲಿಂಗ್ ಎಲ್ಲ ಹೊರಗಡೆ ಅಕಾಡೆಮಿಕ್ಸ್ ನಿಮ್ದು ಏನ್ ಸಿಲೆಬಸ್ ಇದೆ ಅದನ್ನ ಬಿಟ್ಟು ಹೊರಗಡೆ ಇರೋದನ್ನ ಅಪ್ಸ್ಕಿಲ್ಲಿಂಗ್ ಮಾಡ್ತಾ ಇದೀವಿ. ಸೊ
ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಆ್ಯಕ್ಚುಲಿ. ನಾನು ಫಸ್ಟ್ ಡೇ ಬಂದಾಗ ನಾನು ಆ್ಯಾವ್ರೇಜ್ ಸ್ಟೂಡೆಂಟ್ ಆಗಿದ್ದೆ ಅಷ್ಟೇ. ಫಸ್ಟ್ ಡೇ ಬಂದು ನಾನು ನಮ್ಮ HODನ ಮೀಟ್ ಮಾಡಿದಾಗ, "ನೀನು ತಲೆ ಕೆಡ್ಸ್ಕೊಬೇಡ ಕಣಪ್ಪ, ನಿನ್ನ RANK ಬರ್ಸುವಂಥದ್ದು ನನ್ನ ಜವಾಬ್ದಾರಿ" ಅಂತಲೇ ಹೇಳಿದರು. ನನ್ನ ಎಕ್ಸ್ಪೆಕ್ಟೇಷನ್ಸ್ ಏನಿರಲಿಲ್ಲ ಆ್ಯಕ್ಚುಲಿ. ಅವ್ರು ಹೇಳಿದ್ಮೇಲೆ ಓಕೆ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದರು. ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಆ್ಯಕ್ಚುಲಿ. ನಮ್ಗೆ ಏನೇ ಡೌಟ್ ಇದ್ದರೂ ಒನ್ ಆ್ಯಂಡ್ ಒನ್ ಅವರು ಎಕ್ಸ್ಪ್ಲನೇಷನ್ ಮಾಡ್ಕೊಡ್ತಾ ಇದ್ರು. ಇಲ್ಲ ಡೌಟ್ಸ್ ಇದ್ದರೆ ನಾವು ಕೇಳಿದ್ರೆ ಅವ್ರು ಕ್ಲಾರಿಫೈ ಮಾಡ್ತಾಯಿದ್ರು. ನಮಗೆ ಅವರೇ ಹೇಳ್ಬಿಟ್ಟಿದ್ರು, ನಿಮ್ಗೆ ಲೆಕ್ಚರರ್ಸ್ ಒಬ್ರಿಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಇನ್ನೊಬ್ರ ಹತ್ರನೇ ಕೇಳಿ, ನಾವು ಯಾರಿಗೂ ಏನೂ ಮಾಡ್ಕೊಳ್ಳೋದಿಲ್ಲ ಅಂತ, ಬೇಜಾರು ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು. ನೆಕ್ಸ್ಟ್ ನಾಲೆಜ್ ಕಾರಿಡಾರ್ ಅಂತ ಮಾಡಿದ್ದಾರೆ. ಅದು ಇನಿಷಿಯೇಟಿವ್ ಆಗಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಅವರೇ ತೊಗೊಂಡು ಮಾಡಿರುವಂಥದ್ದು, ಯಾರೂ ಸಹಾಯ ಮಾಡ್ಕೊಂಡಿಲ್ಲ. ಲೈಕ್ ಅದಾದಮೇಲೆ ನೆಕ್ಸ್ಟು ಮಾಡೆಲ್ ಎಕ್ಸಾಮ್ಸ್ ಅಂತ ಕೊಡ್ತಾ ಇದ್ರು. ಲೈಕ್ ನಮಗೆ ಎಕ್ಸಾಮ್ಸ್ ಮುಂಚೆನೆ ಅವರು ನಮಗೆ ತುಂಬ ಕಾಲೇಜಲ್ಲಿ ಸಿಲೆಬಸ್ಸೇ ಕಂಪ್ಲೀಟ್ ಆಗಿರೋದಿಲ್ಲ. ಅದರಲ್ಲಿ ಇವರು ನಾವು ಮಾಡಿಬಿಟ್ಟು ಸಿಲೆಬಸ್ ಕಂಪ್ಲೀಟ್ ಮಾಡಿ ಮಂತ್ಲಿ ನಮಗೆ ಟೆಸ್ಟ್ ಕೊಡ್ತಾ ಇದ್ರು, ಲೈಕ್ ನಾವು ಇಂಪ್ರೂವ್ ಆಗಲಿ ಅಂತ ಹೇಳಿ.
ನಿಮ್ಮ ಪೇರೆಂಟ್ಸ್ ಹೇಗೆ?
ಕೋಆಪ್ರೇಟಿವ್ ಆಗಿದ್ರು ಸರ್. ಲೈಕ್ ಅವ್ರು ಏನಂತ ಹೇಳಿದ್ರು, ನಾನು ಓದಲೇಬೇಕು, ಮಾಡಲೇಬೇಕು, ನೀನು ಹಿಂಗೆ ತಗೊಳ್ಳೇಬೇಕು ಅಂತ ಯಾವತ್ತೂ ಆ ರೀತಿ ಮಾಡಿದ್ದಿಲ್ಲ. ನೀನು ಓದ್ತೀಯಾ, ಮಾಡು, ನಿಂಗೆ ಎಷ್ಟು ಸಹಾಯ ಬೇಕೋ ಅದೆಲ್ಲ ಮಾಡ್ತೀನಿ, ಮಾಡು. ನಿಮಗೆ ಲೈಕ್ ತುಂಬ ಪೇರೆಂಟ್ಸ್ ನೀನಿಲ್ಲ, ನೀನು ಓದಲೇಬೇಕು, ನೀನು ಮಾಡಲೇಬೇಕು ಅಂತ ಹೇಳಿ ಪ್ರೆಷರ್ ಕೊಡ್ತಾರೆ. ಆ ರೀತಿ ನನಗೇನು ಮಾಡಿರಲಿಲ್ಲ. I was very happy with my parents.